Right, right.
ಯುವ ಮುತ್ಸದ್ದಿ ರಾಜಕಾರಣಿಗಳು, ಯುವ ಸಾರಥಿಗಳು ಹಾಗೂ afzalpur ತಾಲೂಕಿನ ಅಭಿವೃದ್ಧಿಯ ಕನಸನ್ನು ಕಾಣುತ್ತಿರುವ ಸನ್ಮಾನ್ಯ ಶ್ರೀ ನಿತೀನ್ ಗುತ್ತೇದಾರ್ಜಿಯವರ 42ನೇ ಜನ್ಮದಿನದ ನಿಮಿತ್ತವಾಗಿ ನಿನ್ನೆ ಬಡ ವಿದ್ಯಾರ್ಥಿಗಳಿಗೆ 25 ಕಂಪ್ಯೂಟರ್ ಮತ್ತು 25 ಬಡ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಮಟ್ಟಿಗೆ ಕಂಪ್ಯೂಟರ್ ಎಜುಕೇಷನ್ ಅನ್ನು ನೀಡಲಾಯಿತು. ಅದೇ ರೀತಿಯಾಗಿ ಇವತ್ತು ಸಾರ್ವಜನಿಕ ಆಸ್ಪತ್ರೆ afzalpur ಪಟ್ಟಣದ ಆಸ್ಪತ್ರೆಯ ಬಡ ರೋಗಿಗಳಿಗೆ ಹಾಲು, ಹಣ್ಣು ಮತ್ತು ವಿತರಿಸುವ ಮುಖಾಂತರ ಅವರ ಜನ್ಮದಿನವನ್ನು ಆಚರಿಸಲಾಗುತ್ತಿದೆ. ಹೀಗಾಗಿ ಮುಂದಿನ ಭವಿಷ್ಯದಲ್ಲಿ afzalpur ತಾಲೂಕಿನ ಅತಿ ಉನ್ನತ ಒಂದು ನಾಯಕರು ಹೊರಹೊಮ್ಮುತ್ತಾರೆ ಅನ್ನಕ್ಕಂಥ ಒಂದು ಅನಿಸಿಕೆ ಇಟ್ಕೊಂಡು ನಾವು ಕೂಡ ಇವತ್ತಿನ ದಿವಸ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ದೀವಿ. ಅದೇ ರೀತಿಯಾಗಿ afzalpur ತಾಲೂಕಿನ ಜನತೆ ಅವರನ್ನ ಅತಿ ಒಂದು ಉನ್ನತ ಹುದ್ದೆಯಲ್ಲಿ ನೋಡಬೇಕನ್ನಕ್ಕಂಥ ಕನಸು ಕಾಣ್ತಾ ಇದ್ದಾರೆ. ಹೀಗಾಗಿ ನಾವು ಮತ್ತೊಮ್ಮೆ ಈ afzalpur ತಾಲೂಕಿನಲ್ಲಿ ಒಂದು ಬಿರುಗಾಳಿ ಎಬ್ಬಿಸುವಂತ ಒಂದು ಹುನ್ನಾರದಲ್ಲಿ ಇದ್ದೀವಿ. ಹೀಗಾಗಿ ನಾವು ನಿತೀನ್ ಗುತ್ತೇದಾರ್ಜಿಯವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಯಾಕಂದ್ರೆ ಇವತ್ತಿನ ಜನ್ಮದಿನ ಆಚರಣೆ ಆಡಂಬರ ಮುಖಾಂತರ ಬೇಡ, ಏನಾದ್ರೂ ನಾವು ಸಾಮಾಜಿಕ ಕಾರ್ಯ ಮಾಡೋಣ ಅಂತ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಬಡ ಏನು ಇವತ್ತಿನ ರೋಗಿಗಳಿಗಿದ್ದಾರೆ ಅವರಿಗೆ ಹಣ್ಣು ಹಾಲು ವಿತರಣೆ ಮಾಡುತ್ತಾ ಅವರಿಗೆ ಶುಭವನ್ನು ಕೋರ್ತಾ ಇಲ್ಲ ಅಂತ ಹೇಳಿ ತಮ್ಮಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ಹೀಗಾಗಿ ನನ್ನ ಹೆಸರು ರಾಜು ಎಸ್ ಸಾರೇಕರ್.
ಅಧ್ಯಕ್ಷರಾದಂಥ ನಿತೀನ್ ಗುತ್ತೇದಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಇವತ್ತಿನ ದಿವಸ ಅವರ ಅಭಿಮಾನಿ ಬಳಗ ಎಲ್ಲ afzalpurದ ಗೆಳೆಯರ ಬಳಗ ಕಲಿತು ಹಲವಾರು ಸಾಮಾಜಿಕ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೆವು. ಅವರಿಗೆ ದೇವರ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ದೇವರು ಅವರನ್ನು ಕಾಪಾಡಲಿ. ಇನ್ನೊಂದು ವಿಶೇಷವಾಗಿ ಯುವ ಸಾರಥಿ ಬಗ್ಗೆ ಹೇಳ್ಬೇಕಂದ್ರೆ, ತಾಲೂಕಿನ ಒಂದು ಅಭಿವೃದ್ಧಿಯ ವಿಚಾರ ಅಷ್ಟೇ ಅಲ್ಲ, ಅವರ ಹಲವಾರು ಯೋಜನೆಗಳು ಸಹಿತ ಹಾಕೊಂಡ್ರೆ ಅವರ ಕನಸು ಸಹಕಾರ ಆಗಲಿ. ಕೂಸಯ್ಯ ವೆಂಕಯ್ಯ ಗುತ್ತೇದಾರವರ ಮಗ ಅಷ್ಟೇ ಅಲ್ಲ, ಕೂಸಯ್ಯ ಗುತ್ತೇದಾರವರ 17ನೇ ಮೊಮ್ಮಗ ಮತ್ತು 17ನೇ ಕಲಬುರಗಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ, 17ನೇ ಕಲಬುರಗಿಯ ಅಧ್ಯಕ್ಷ. ಮತ್ತು ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಮುಂದಿನ 17ನೇ ಶಾಸಕ ಸಹಿತ ನಿತೀನ್ ಗುತ್ತೇದಾರ್ ಆಗ್ತಾರೆ ಅಂತ ಆಶಯ ಸಹಿತ ನಾವು afzalpur ಎಲ್ಲ ಯುವಕ ನಮ್ಮದು ಸಹಿತ ಕನಸದ. ಅದಕ್ಕೆ ಅವರನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯದ ಅವರಿಗೆ ಏನದ, ದೇವರ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ afzalpur ಎಲ್ಲ ಗೆಳೆಯ ಬಳಗ ವತಿಯಿಂದ ಮತ್ತೊಮ್ಮೆ ನಿತೀನ್ ಗುತ್ತೇದಾರ್ಗೆ ಹುಟ್ಟುಹಬ್ಬದ ಶುಭಾಶಯ ಕೊಟ್ಟು ಶುಭಾಶಯ.
ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿ ನಾವೆಲ್ಲ ಯುವಕರು ಕೂಡಿ ಸರ್ಕಾರದ ದವಾಖಾನೆಗೆ ಬಂದು ರೋಗಿಗಳಿಗೆ ತಪಾಸಣೆ ಮಾಡಿ ಮತ್ತು ಅವ್ರಿಗೆ ಹಣ್ಣು ಹಂಪಲ ಕೊಟ್ಟಿವಿ. ಅವರು ನಮ್ಮ ಎಲ್ಲ ನೇತೃತ್ವದಲ್ಲಿ, ಅವ್ರ ಕಾರ್ಯಕರ್ತರ ನೇತೃತ್ವದಲ್ಲಿ. ಇದೇ ರೀತಿ ಮುಂದಿನ ನಿರ್ಮಾಣದಲ್ಲಿ ಅವರಿಗೆ 100 ವರ್ಷ.
ನಿತಿನ್ ಗುತ್ತೇದಾರ ಯುವಕರ ಬಳಗ ವತಿಯಿಂದ ಇವು ನಿತಿನ್ ಗುತ್ತೇದಾರವರ 42ನೇ ವರ್ಷದ ಹುಟ್ಟುಹಬ್ಬದಂದು ಇವತ್ತಿನ ದಿವಸ ಇವತ್ತು afzalpur ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಂದು ಆಡಂಬರ, ಒಂದು ಬ್ಯಾನರ್ ಬೇಡ, ಏನೂ ಬೇಡ, ಒಂದು ಬಡ ರೋಗಿಗಳಿಗೆ ಒಂದು ಏನಾದರೂ ಕಿಟ್ ಕೊಟ್ಟರೆ ಅವ್ರಿಗೆ ಒಂದು ಒಳ್ಳೇದಾಗ್ತದೆ ಹೇಳಿ ಒಂದು ನಿತಿನ್ ಗುತ್ತೇದಾರ ಅವರನ್ನು ಹುಟ್ಟುಹಬ್ಬದ ದಿವಸ ಇವತ್ತು ನಮ್ಮ ಎಲ್ಲರ ಗೆಳೆಯರು ಪ್ರಕಾಶ್ ಬನ್ನೇಟಿ ಅಲ್ಲಿ, ಶಿವ ಹೊಸಮನಿ ಹಾಗೂ ನಮ್ಮ ಮಾಂತವ್ರು ಎಲ್ಲರೂ ಸೇರಿ ಒಂದು ಇವತ್ತಿನ ದಿವಸ ಇಲ್ಲಿನ ಒಂದು ಬಡ ರೋಗಿಗಳಿಗೆ ಒಂದು ಕಿಟ್ ವಿತರಣೆ ಮಾಡಿದ್ದಾರೆ. ಹಾಗೂ ಈ ನಮ್ಮ ನಿತಿನ್ ಗುತ್ತೇದಾರ ಇದೇ ಅಲ್ಲ, ಪ್ರತಿಯೊಂದು ಕರೋನಾ ಟೈಮ್ದಲ್ಲಿ ಸುದ್ದಕ್ಕೆ ಪ್ರತಿ ಪ್ರತಿ ಹಳ್ಳಿಯಲ್ಲಿ ಕಿಟ್ ಸುದ್ದಕ್ಕೆ ವಿತರಣೆ ಮಾಡಲಾಗಿತ್ತು ಎಲ್ಲ ನಮ್ಮ ಗೆಳೆಯರ ಬಳಗ ವತಿಯಿಂದ. ಅದೇ ರೀತಿ ನಿತಿನ್ ಗುತ್ತೇದಾರ್ ಅವರಿಗೆ ಈ 42 ವರ್ಷ ಅಲ್ಲ, ಅವರಿಗೆ ಏನೋ 100 ವರ್ಷ ದೇವರವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಮ್ಮ ತಾಲೂಕಿನ ಜನತೆ ವತಿಯಿಂದ ಅವರಿಗೆ ವಿನಂತಿಸಿಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಅವರು ತಾಲೂಕಿನ ಅವರು ಸಾಕಷ್ಟು ರಾತ್ರಿ ಹಗಲು ಅನ್ನೋದೇ ಕಾಲು ಕಟ್ಕೊಂಡು ಇವತ್ತಿನ ದಿವಸ ಒಂದು ಎಷ್ಟು ಓಡಾಡ್ತಾರಪ್ಪ ಅಂದ್ರೆ ಅದು ತಾಲೂಕಿನ ಜನತೆ ಗೊತ್ತದ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಯುವಕರ ಬಳಗ ಇವತ್ತಿನವ್ರ ಸುತ್ತ ಒಂದು ಸೈನ್ಯ ಇದೆ. ಇವತ್ತಿನ ದಿವಸ ಸೈನ್ಯ ಇದೆಯಪ್ಪ ಅಂದ್ರೆ ಅವ್ರು ಯುವಕರದೇ ಒಂದು ದೊಡ್ಡ ಸೈನ್ಯ ಕಟ್ಕೊಂಡು ಓಡಾಡ್ತಾ ಇದ್ದಾರೆ ತಾಲೂಕಿನಲ್ಲಿ. ಅವರಿಗೆ ದೇವರ ಮುಂದಿನ ದಿವಸದಲ್ಲಿ ಒಳ್ಳೇದಾಗಲಿ, ಮುಂದಿನ ದಿನಗಳಲ್ಲಿ ಅವರು MLA ಆಗಲಿ ಅಂತ ಹೇಳಿ ನಮ್ಮ ಗೆಳೆಯರ ವತಿಯಿಂದ ಇಷ್ಟು ಹೇಳಿ ಅವರಿಗೆ ಈ 42ನೇದ ಹುಟ್ಟುಹಬ್ಬದ ಶುಭಾಶಯ.
ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ. ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನಾವು ಮಾಡಬೇಕು. ತಾಯಿ ತಂದೆಗಳೇ ಬಾಳಿನ ಬೆಳಕು, ಅವರ ಸೇವೆಯನ್ನು ನಾವು ಮಾಡಬೇಕು. ಗುರು ಪುಟ್ಟರಾಜರ ಆಶೀರ್ವಾದ ಇರಲಿ ಎಂದೆಂದಿಗೂ ನಿಮಗೆ, ಈ ಹಾಡಿನಿಂದ ಶುಭ ಹಾರೈಕೆ ಇರಲಿ ಎಂದೆಂದಿಗೂ ನಿಮಗೆ. ಶುಭಾಶಯ ಶುಭಾಶಯ, ಜನ್ಮದಿನದ ಶುಭಾಶಯ, ಶುಭಾಶಯ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ.
ಹೇಳ್ತೀನಿ.
ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಬೇರೆ ಕೇಕ್ ಗೊತ್ತಾಗಲ್ಲ.
ಮಾತಾ ಚ ಪಾರ್ವತಿ ದೇವಿ, ಪಿತಾ ದೇವೋ ಮಹೇಶ್ವರಃ, ಬಾಂಧವ ಶಿವಭಕ್ತಶ್ಚ ಸತೇಶೋ ಭುವನತ್ರಯಂ.
ಇದು ಬೇರೆ.
ಓಂ ಸಹನಾ ಭವತು ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ.
ಮಾಡ್ರಮ್ಮ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಿತಿನ್ ಗುತ್ತೇದಾರ್ ಅವರ 32ನೇ ಹುಟ್ಟುವರ್ಷದ ಒಂದು ನಮ್ಮ ಈ ಒಂದು BKG ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಿಸ್ತಾರೆ. ಈ ಭಗವಂತ ಈ ನಿತಿನ್ ಗುತ್ತೇದಾರ್ ಇವರಿಗೆ ಒಳ್ಳೆಯ ಒಂದು ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ. ಅದೇ ರೀತಿ ಇವರು ರಾಜಕೀಯ ವ್ಯಕ್ತಿ ಆಗಿರ್ತಾರೆ. ಇವರು ರಾಜ್ಯದಲ್ಲಿ ಕೈಗೊಳ್ಳುವಂತ ಎಲ್ಲಾ ಪ್ರತಿಯೊಂದು ಕಾರ್ಯಗಳು ಯಶಸ್ವಿ ಆಗಲಿ ಅಂತ ಪ್ರಾರ್ಥಿಸುತ್ತಾ, ನಿತಿನ್ ಗುತ್ತೇದಾರ್ ಅವರಿಗೆ BKG ಅಂಧ ಮಕ್ಕಳ ಶಾಲೆಯ ವತಿಯಿಂದ, ಮುಖ್ಯ ಮಾಸ್ತರ್ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕರ ಸಿಬ್ಬಂದಿ ವರ್ಗದವರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.